ನಮಸ್ತೆ ಬಲಿಷ್ಠ ಭೋಗಿ ಭಾರತಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೊಸ ವರ್ಷ ಹೆಂಗೆ ಹೋಗ್ತಿದೆ? ಹ್ಞೂ ಚೆನ್ನಾಗಿ ಆಗಲೇಬೇಕಲ್ವ? ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡ್ಕೋಬೋದು. ಅದಕ್ಕೋಸ್ಕರ ನಮ್ಮ ಸನಾತನ ಧರ್ಮದಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನನ್ನ ಜೀವನದಲ್ಲಿ ಇಂತಿಂಥ ಉತ್ತಮ ವಿಚಾರಗಳು, ಉತ್ತಮ ಸಂಗತಿಗಳು, ಉತ್ತಮ ಅಭಿವೃದ್ಧಿಗಳು ಆಗಬೇಕು ಅನ್ನೋಂಥ ಸಂಕಲ್ಪವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ವಿಶೇಷವಾದ ದಿನ ಅಂತಂದು ಏನು ಬೇಕಾಗಿಲ್ಲ. ನನ್ನ ಜೀವನದಲ್ಲಿ ನಾನು ಚೆನ್ನಾಗಿರಬೇಕು ಅಂತ ಯಾವತ್ತು ಬಯಸ್ಕೋಬೇಕು, ಯಾವ ಕ್ಷಣದಲ್ಲಿ ಬಯಸಬೇಕು, ಯಾವ ನಿಮಿಷದಲ್ಲಿ ಬಯಸಬೇಕು, ಯಾವ ಕ್ಷಣದಲ್ಲಿ ಬಯಸಬೇಕು, ಎನಿ ಟೈಮ್ ನನ್ನ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅನ್ನೋದನ್ನು ನಾವು ಬಯಸ್ಬೋದಲ್ವಾ? ಬಯಸಿದ ತಕ್ಷಣ ಆಗ್ಬಿಡುತ್ತಾ? ಆಹಾ, ಬಯಸಿದ ತಕ್ಷಣ ಆಗೋದಿಲ್ಲ. ಬಯಸಿದ ಆದ ಮೇಲೆ ಅದಕ್ಕೆ ಬೇಕಾಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋದಾಗ ಮಾತ್ರ ಜೀವನದಲ್ಲಿ ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಬಂದೇ ಬರುತ್ತಲ್ವ? ಇರಲಿ, ಈಗೆಲ್ಲ ಎಷ್ಟೋ ಜನ ಏನೇನೋ ಅಂದ್ಕೊಂಡಿರ್ತಾರೆ, ಜಿಮ್ಮಿಗೆ ಸೇರ್ಬಿಡ್ಬೇಕು, ಒಳ್ಳೆ ಬಾಡಿ ಡೆವಲಪ್ ಮಾಡ್ಕೋಬೇಕು, ಹೊಸ ಹೊಸ ಕೋರ್ಸ್ಗಳನ್ನು ಕಲಿಬೇಕು, ಹೊಸ ಹೊಸ ಸ್ಕಿಲ್ಗಳನ್ನ ಕಲಿಬೇಕು, ಜೀವನದಲ್ಲಿ ಶಿಸ್ತನ್ನು ಅಳವಡಿಸ್ಕೋಬೇಕು, ಮಾಡಬೇಕು ಅಂತಂದ್ಬಿಟ್ಟು ಏನು ಮಾಡ್ತಾರೆ, ಜನವರಿ ಒಂದನೇ ತಾರೀಕು ಶುರು ಮಾಡಿರ್ತಾರೆ. ಈಗ ಆಲೇ ಏಳನೇ ತಾರೀಕು ಬರ್ತಾ ಇದೆ. ಏಳು ದಿನಾನು ಎಷ್ಟು ಜನ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಜೀವನ ಪರ್ಯಂತ ಮಾಡ್ತಾ ಇದ್ರೆ ಜೀವನ ಪರ್ಯಂತ ಅಭಿವೃದ್ಧಿ ಆಗ್ತಾನೆ ಇರುತ್ತೆ ಅಲ್ವಾ? ಅದನ್ನು ಮಾಡ್ತಾ ಹೋಗೋಣ, ರೈಟ್? ಇವತ್ತು ಮೂರು ವಿಚಾರಗಳು ಏನೇನಂತಂದರೆ, ಮನೆಯಲ್ಲಿ ಯಾಕೆ ದರಿದ್ರ ಸುತ್ತಕೊಳ್ಳುತ್ತೆ ಅಲ್ವಾ, ಒಂದು. ಎರಡನೇದು, ಊಟ ಮಾಡ್ಬೇಕಾದ್ರೆ ಯಾವ ಕಡೆ ಫೇಸ್ ಮಾಡ್ಕೊಂಡು ಊಟ ಮಾಡೋದು, ಉತ್ತರಕ, ದಕ್ಷಿಣಕ, ಪೂರ್ವಕ, ಪಶ್ಚಿಮಕ ಕೇಳ್ತಾ ಇರ್ತಾರೆ. ಹಾಗೇನೆ ಮನೆಯಲ್ಲಿ ಒಂದೊಂದ್ಸಲ ಮಾತಾಡ್ತಾ ಇರ್ಬೇಕಾದ್ರೆ ಮಾತು ಕತೆಗಳು ಹೆಂಗೆ ಆಗ್ಬಿಡುತ್ತೆ ಅಂತಂದರೆ, ಒಂದು ಬೇಡದಿರೋದನ್ನೆಲ್ಲ ಮಾತಾಡ್ತಾ ಇರ್ತೀವಿ, ಬೇಕಿರೋದನ್ನೆಲ್ಲ ಬಿಟ್ಟುಬಿಡ್ತೀವಿ. ಮತ್ತೊಂದು ಏನೋ ವಿಚಾರ ಮಾತಾಡೋಕೆ ಹೋಗಿ ಇನ್ನೇನೋ ವಿಚಾರಕ್ಕೆ ಹೋಗಿ ಅಲ್ಲಿ ವಾದ ವಿವಾದಗಳು ಉಂಟಾಗಿ ಮನೆಯ ಸಾಮರಸ್ಯ ಎಲ್ಲ ಹಾಳು ಮಾಡ್ತಾ ಇದೆ. ಏನು ಮಾಡಬಹುದು ಅಂತಲೂ ಕೂಡ ಒಬ್ಬರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಂದರೆ ಚರ್ಚಿಸಲು ಉತ್ತಮವಾದ ಸ್ಥಳ ಯಾವುದು ವಾಸ್ತು ಪ್ರಕಾರ ಅಂತ ಕೇಳ್ತಾ ಇದ್ದಾರೆ. ಕೊಡೋಣ ಅಲ್ವಾ ಎಲ್ಲದಕ್ಕೂ ಆನ್ಸರು? ಖಂಡಿತವಲ್ಲ. ಇದರಲ್ಲಿ ಮನೆಗೆ ಯಾಕೆ ದಾರಿದ್ರ್ಯ ಬರ್ತದೆ, ದಾರಿದ್ರ್ಯ ಯಾಕೆ ಬರುತ್ತೆ ಅಂತಾರೆ, ಉತ್ತಮ ಟಿಪ್ಸನ್ನು ನಾವು ಫಾಲೋ ಮಾಡದಿದ್ದಾಗ ಖಂಡಿತವಾಗ್ಲೂ ಮನೆಗೆ ದಾರಿದ್ರ್ಯ ಕಟ್ಟಿಟ್ಟ ಬುತ್ತಿ. ಎಂಥದ್ದು ಅಂತಂದಾಗ, ಈಗೆಲ್ಲ ಬಂದ್ಬಿಟ್ಟಿದೆಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಮಗ್ಗಿ ಪಗ್ಗಿ ಎಲ್ಲ ಅಂದ್ಕೊಂಡು ಏನು ಮಾಡ್ತಾರೆ, ಮನೇಲಿ ಅಡುಗೆ ಮಾಡೋದನ್ನೇ ತುಂಬ ಸಾಕಷ್ಟು ಜನ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಏನಾಗ್ಬಿಡ್ತಾರೆ, ಮನೆಯ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡಬೇಕು, ಇಲ್ಲ ಡೈನಿಂಗಲ್ಲಿ ಕೂತ್ಕೊಂಡು ಊಟ ಮಾಡಬೇಕು, ಇಲ್ಲ ಕಿಚನಲ್ಲಾದ್ರೂ ಕೂತ್ಕೊಂಡು ಊಟ ಮಾಡಬೇಕು. ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಅಭ್ಯಾಸಗಳು ಮಂಚ ಅನ್ನೋದೊಂದು ಇದೆಯಲ್ಲ, ಈ ಮಂಚ, ಆ ಮಂಚದ ಮೇಲೆ ಏನಕ್ಕೆ ಇರಬೇಕು? ಅದು ತತ್ವಗುಣವನ್ನು, ಅದು ತಮೋ ಗುಣವನ್ನು ಕೊಡುವಂಥ ಒಂದು ಸ್ಥಳ ಅದು. ಏನಂದರೆ ಚೆನ್ನಾಗಿ ನಿದ್ದೆ ಮಾಡಬೇಕು, ರಿಲ್ಯಾಕ್ಸ್ ಮಾಡ್ಕೊ ಹೋಗಬೇಕು. ಈಗ ಏನಾಗ್ಬಿಟ್ಟಿದೆ, ಮಂಚ ಅನ್ನೋದು ಒಂದು ಆಗ್ಬಿಟ್ಟಿದೆ, ಆಲ್ ಇನ್ ಒನ್ ಆಗ್ಬಿಟ್ಟಿದೆ. ಅಲ್ಲೇ ಕೂತ್ಕೊಂಡು ಮೊಬೈಲ್ ನೋಡೋದು, ಅಲ್ಲೇ ಕೂತ್ಕೊಂಡು ಓದೋದು, ಅಲ್ಲೇ ಕೂತ್ಕೊಂಡು ಬರೆಯುವಂಥದ್ದು, ಅಲ್ಲೇ ಕೂತ್ಕೊಂಡು ಆಟೆ ಹೊಡೆಯುವಂಥದ್ದು, ಅಲ್ಲೇ ಕೂತ್ಕೊಂಡು ಚಿಟ್ಚಾಟ್ ಮಾಡುವಂಥದ್ದು, ಕೊನೆಗೆ ಅಲ್ಲೇ ಕೂತ್ಕೊಂಡು ಊಟನೂ ಮಾಡುವಂಥದ್ದು, ತಿಂಡಿನೂ ತಿನ್ನುವಂಥದ್ದು, ಕಾಫಿನೂ ಕುಡಿಯುವಂಥದ್ದು, ಎಲ್ಲ ಆ ಹಾಸಿಗೆ ಮೇಲೆ ಮಾಡಿ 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 ನಮಗೆ ಸುಖವಾದ ನಿದ್ರೆಯನ್ನು ಕೊಟ್ಟು ನನ್ನ ದೇಹದಲ್ಲಿರುವ ದಣಿವನ್ನೆಲ್ಲ ನಿವಾರಿಸಿ ನನಗೆ ಶಕ್ತಿ ಚೈತನ್ಯವನ್ನು ಕೊಡುವಂಥ ಆ ಹಾಸಿಗೆ ಮೇಲೆ ನಾವು ಹೇಸಿಗೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗ್ತಾ ಇರ್ತೀವಿ. ಏನು ಅಲ್ಲೇ ತಿನ್ನೋದು, ಪಕ್ಕದಲ್ಲೇ ಪ್ಲೇಟ್ ಇಡುವಂಥದ್ದು. ಆ ಪ್ಲೇಟ್ ಯಾವಾಗ ಹೋಗುತ್ತೆ? ಮಾರನೇ ದಿನ ಬೆಳಗ್ಗೆ ಎದ್ದಾಗ ಇವ್ರಿಗೆ ಅದು ಕಣ್ಣಿಗೆ ಕಂಡಾಗ ಅದನ್ನು ತೊಗೊಂಡೋಗಿ ಏನು ಮಾಡ್ತಾರೆ, ಬಚ್ಚಲ ಮನೆಗೆ ಹಾಕಿ ಅಥವಾ ಯುಟಿಲಿಟಿಗೆ ಹಾಕಿ ಅದನ್ನು ತೊಳೆಯಕ್ಕೆ ಬಿಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾರೆ, ಹಾಗೆ ಬಿಟ್ಬಿಟ್ಟಿರ್ತಾರೆ. ಏನಾಗುತ್ತೆ? ನಮ್ಮ ಸನಾತನ ಧರ್ಮದಲ್ಲೆಲ್ಲ ಏನು ಹೇಳಿದ್ದಾರೆ, ರಾತ್ರಿ ಹೊತ್ತು ಮಲಗಕ್ಕಿಂತ ಮುಂಚೆ ಮನೆಯಲ್ಲಿ ಮುಸುರೆ ಪಾತ್ರೆಗಳನ್ನು ಇಡಬೇಡಿ ಅಂತ ಹೇಳ್ತಾರೆ. ಊಟ ಮಾಡಾದ್ಮೇಲಿಂದ ಅಡುಗೆ ಮಾಡಿದ್ದಾಯ್ತು, ಅಡುಗೆ ಮಾಡಿದ್ಮೇಲೆ ಊಟ ಮಾಡಾಯ್ತು, ಊಟ ಮಾಡಾದ್ಮೇಲೆ ಏನಂದರೆ ಅಡುಗೆ ಮಾಡಿದಂಥ ಪಾತ್ರೆ ಆಗಿರ್ಬೋದು, ಊಟ ಮಾಡಿದಂಥ ತಟ್ಟೆ ಆಗಿರ್ಬೋದು, ನೀರು ಕುಡಿದಂಥ ಲೋಟ ಆಗಿರ್ಬೋದು, ಅದಷ್ಟನ್ನು ಕೂಡ ಶುದ್ಧ ಮಾಡಿ ಇಡೀ ಅಂತ ಹೇಳ್ತಾರೆ. ಗಬ್ಬು ಗಲೀಜಾಗಿ ಹಾಗಾಗೆ ಇಟ್ಟಾಗ ಏನಾಗ್ಬಿಡುತ್ತೆ, ಅದರಲ್ಲಿ ಕ್ರಿಮಿಕೀಟಗಳು ಬಂದು ಸೇರ್ಕೊಳ್ತದೆ. ಮಾರನೇ ದಿನ ಗೊತ್ತೋ ಗೊತ್ತಿಲ್ಲದೆ ಏನು ಮಾಡ್ತಾರೆ, ಅದೇ ಲೋಟದಲ್ಲಿ ತೊಗೊಂಡಾಗ ನೀರನ್ನು ತಗೊಂಡು ನಾವು ಕುಡ್ದಾಗ ಏನಾಗುತ್ತೆ, ಆ ಕ್ರಿಮಿಕೀಟ ಲೋಟದಲ್ಲಿದ್ದಂಥ ಕ್ರಿಮಿಕೀಟಗಳು ನನ್ನ ದೇಹಕ್ಕೆ ಹೋಗಿ ನನಗೆ ಅನಾರೋಗ್ಯವನ್ನು ಕಾಡ್ತದೆ. ದೇಹಕ್ಕೆ ಅನಾರೋಗ್ಯ ಬಂದಾಗ ದಾರಿದ್ರ್ಯ ಬರ್ತದೋ ಬರಲ್ವೋ? ಖಂಡಿತವಾಗ್ಲೂ ಬರ್ತದೆ. ಹಾಗೇನೆ ನೀವು ರೂಮಲ್ಲಿ ಊಟ ತಟ್ಟೆ ಊಟ ತಟ್ಟೆ ಇಟ್ಟಿದಾಗ ಏನಾಗುತ್ತೆ, ಅಲ್ಲಿ ಆ ಉಳಿದಿರೋಂಥ ಆ ಅಗಳುಗಳೇನಿರುತ್ತಲ್ಲ, ಆ ಉಳಿದಿರೋಂಥ ಆಹಾರವನ್ನು ತಿನ್ನೋದಕ್ಕೆ ಏನಾಗುತ್ತೆ, ಅಲ್ಲಿ ನಿಮಗೆ ಜಿರಳೆಗಳು ಬರ್ತವೆ, ಜಿರಳೆಗಳಾದ್ಮೇಲಿಂದ ಇಲಿಗಳು ಬರ್ತವೆ, ಇವೆಲ್ಲ ಬರ್ತವೆ. ಬಂದರೆ ಇಲಿಗಳು, ಹಲ್ಲಿಗಳು, ಜಿರಳೆಗಳು ಮನೆಯಲ್ಲಿ ಓಡಾಡ್ತಾ ಇದ್ರೆ ಆ ಮನೆಯಲ್ಲಿ ಸೌಭಾಗ್ಯ ಇರುತ್ತಲ್ಲ, ದೌರ್ಭಾಗ್ಯ ಬರುತ್ತೆ. ಮನೆಗೆ ದೌರ್ಭಾಗ್ಯ ಸೌಭಾಗ್ಯ ತಂದ್ಕೊಳ್ಳೋಂಥ ಪರಿಪೂರ್ಣವಾದಂಥ ಒಂದು ಇದನ್ನ, ಒಂದು ಡಿಸಿಷನ್ನ ನಿಮಗೆ ಬಿಟ್ಟುಬಿಟ್ಟಿದ್ವಿ. ನನ್ನ ಮನೆ ಸೌಭ ಸೌಭಾಗ್ಯಪೂರ್ಣ ಆಗಿರ್ಬೇಕು ಅಂತಾರೆ ಮನೆ ಶುದ್ಧವಾಗಿರಬೇಕು, ನಾನು ಮಲಗುವಂಥ ರೂಮು ಕೂಡ ಚೆನ್ನಾಗಿರಬೇಕು. ಇಲ್ಲ ಅಂತಂದರೆ ದೌರ್ಭಾಗ್ಯ ಕಟ್ಟಿಟ್ಟ ಬುತ್ತಿ. ಸೌಭಾಗ್ಯ ಬೇಕು ಅಂತಂದರೆ ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ಹಾಗೆ ನೀವು ತಿನ್ನೋಂಥ ಜಾಗನೂ ಶುದ್ಧವಾದ ಜಾಗದಲ್ಲಿ ತಿನ್ನಿ. ಯಾವತ್ತೂ ಮಂಚದ ಮೇಲೆ ಕೂತ್ಕೊಂಡು ತಿನ್ನೋಂಥದ್ದು ಮಾಡೋಂಥದ್ದು ಅದೆಲ್ಲ ಮಾಡಲೇಬೇಡಿ. ನೋಡ್ತಾ ಇರ್ತೀನಲ್ಲ ಕೆಲವೊಬ್ರದ್ದೆಲ್ಲ ಕೇಸ್ ಸ್ಟಡೀಸ್ ಎಲ್ಲ ಮಾಡಿದಾಗ ನಾನು ಇದೆಲ್ಲ ಕೇಳ್ತೀನಿ ನಾನು, ಯಾಕೆ ಇವ್ರ ಮನೆಗೆ ಇಷ್ಟೆಲ್ಲ ಆಗ್ತಿದೆ, ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಆದರೂ ಮನೆಯಲ್ಲಿ ಕಾಯಿಲೆ ಕಸಾಲೆಗಳು, ಆದರೂ ಮನೆಯಲ್ಲಿ ಹೇಳ್ಕೊಳಕ್ಕಾಗ್ತಿರೋಂಥ ಸಂಕಟಗಳು, ನೋವುಗಳು ಎಲ್ಲ ಇರುತ್ತೆ ಅಂತ ಕೇಳಿದಾಗ ಕೇಳ್ತೀನಿ, ಏನು ಮನೆಯಲ್ಲೆಲ್ಲ ಡೈನಿಂಗಲ್ಲಿ ಕೂತ್ಕೊಂಡು ಊಟ ಮಾಡ್ತೀರಾ, ಇಲ್ಲ ಬಂದು ರೂಮಲ್ಲೇ ಕೂತ್ಕೊಂಡು ಊಟ ಮಾಡ್ತೀರಾ? ಇಲ್ಲ ಇಲ್ಲ ಗುರುಗಳೇ, ಒಂದೊಂದ್ಸಲ ನಾವು ಊಟ ಮ್ಯಾಕ್ಸಿಮಮ್ ಟೈಮ್ಸ್ ರಾತ್ರಿ ಬಂದಿರ್ತೀವಿ, ಸುಸ್ತಾಗಿರುತ್ತೆ, ಹೋಟ್ಲಿಂದ ಏನೋ ಪಾರ್ಸಲ್ ತರಿಸ್ಕೊಳ್ತೀವಿ, ಅಥವಾ ಅಲ್ಲಿಂದ ಬರ್ತಾ ಇದ್ದಾನೆ ಸ್ವಿಗ್ಗಿಗೆ ಹೇಳ್ಬಿಡ್ತೀವಿ, ಸ್ವಿಗ್ಗಿ ಝೊಮ್ಯಾಟೋಗೆ ಹೇಳ್ಬಿಡ್ತೀವಿ. ನಾವು ಮನೆಗೆ ಹೋಗ್ತಾ ಇದ್ದಂಗೆ ಅದು ಬರೋದಕ್ಕೂ ಕರೆಕ್ಟ್ ಆಗುತ್ತೆ, ತೊಗೊಂಡೋಗ್ಬಿಟ್ಟು ಏನು ಮಾಡ್ತೀವಿ, ಸುಸ್ತಾಗಿರುತ್ತಲ್ಲ, ಹೋಗಿದ್ದೇನೆ ಬೆಡ್ರೂಮ್ ಮೇಲೆ ಕೂತ್ಕೊಂಡು, ಬೆಡ್ರೂಮಲ್ಲಿ ಹೋಗಿ ಬೆಡ್ ಮೇಲೆ ಕೂತ್ಕೊಂಡು ಅಲ್ಲೇ ತಿಂದು ಕೈ ತೊಳೆದು ಮಲ್ಕೊಳ್ಳೋದು ಸಾಕು ಸಾಕಾಗ್ಬಿಟ್ರು. ನೋಡಿ ಹೇಳೋದೇ ಹೆಂಗೆ ಹೇಳ್ತಾರೆ, ಎಲ್ಲಿದೆ ಎನರ್ಜಿ? ಆ ಎನರ್ಜಿ ಇರಬೇಕಲ್ವಾ? ಸೊ ಇದನ್ನು ಯಾವತ್ತೂ ಕೂಡ ಮನೆಯಲ್ಲಿ ಇಂಥ ತಪ್ಪನ್ನು ಮಾಡಲೇಬೇಡಿ. ಮತ್ತು ಅವರು ಫೇಸಿಂಗು, ಊಟ ಮಾಡ್ಬೇಕಾದ್ರೆ ಯಾವ ಕಡೆ ಕೂತ್ಕೊಂಡು ಫೇಸ್ ಮಾಡಲಿ ಅಂತ ಕೇಳ್ತಾ ಇದ್ದಾರೆ. ಒಂದು ಊಟವನ್ನು ಮಾಡಬೇಕಾದಾಗ ನಾರ್ತ್ ಕಡೆಗೆ ಮುಖವನ್ನು ಮಾಡಿ ಊಟವನ್ನು ಮಾಡಬಹುದು, ಇಲ್ಲ ಈಸ್ಟ್ ಕಡೆಗೆ ಮುಖವನ್ನು ಮಾಡಿಕೊಂಡು ಊಟ ಮಾಡೋದು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನನಗೆ ಈ ಕಡೆಯಿಂದ ಮ್ಯಾಗ್ನೆಟಿಕ್ ವೇವ್ಸು ಬರ್ತಾ ಇರ್ತದೆ. ಓಕೆ, ಯಾವ ಕಡೆಯಿಂದ? ನಾರ್ತ್ ಕಡೆಯಿಂದ. ಈ ಕಡೆಗೆ ಏನಾಗುತ್ತೆ, ಎಲೆಕ್ಟ್ರಿಕಲ್ ವೇವ್ಸ್ ಬರ್ತಾ ಇರ್ತದೆ. ಎಲೆಕ್ಟ್ರಿಕಲ್ ವೇವ್ಸ್ ಇದೆರಡೂ ಕೂಡ ನನ್ನ ಶರೀರಕ್ಕೆ, ನನ್ನ ಇದೇನಿರ್ತಲ್ಲ ಶಿರಭಾಗದಿಂದ ಎಂಟ್ರಾಗ್ತಾ ಹೋಗುತ್ತದೆ. ಓಕೆ, ನನ್ನ ಶಿರ ಅಂದರೆ ನನ್ನ ಫೇಸು, ತಲೆ ಇದೆಲ್ಲ ಇದರ ಮೂಲಕ ಎಂಟ್ರಾಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗೋದ್ರಿಂದ ಏನಾಗುತ್ತೆ, ತಿಂದಂಥ ಆಹಾರ ಆಹಾರ ಕೂಡ ಆರೋಗ್ಯಪೂರ್ಣವಾಗಿರ್ತದೆ. ಅದು ಒಳಗೋದ್ಮೇಲೆ ನಮಗೇನಾಗುತ್ತೆ, ಜೀವ ಚೈತನ್ಯವನ್ನು ಕೊಡ್ತಾ ಹೋಗುತ್ತೆ. ನಮಗೆ ಜೀವ ಚೈತನ್ಯ, ಎನರ್ಜಿ ಇದ್ರೇ ಕೆಲಸ ಮಾಡೋಕ್ಕಾಗೋದು, ಜೀವನದಲ್ಲಿ ಸಂಪಾದನೆ ಮಾಡೋಕ್ಕಾಗೋದು, ಎಲ್ಲ ಆಗುವಂಥದ್ದು ಏನು ಅದರಿಂದನೇ ಆಗುವಂಥದ್ದು. ಹಾಗಾಗಿ ನಾವು ನಾರ್ತು ಅಥವಾ ಈಸ್ಟನ್ನು ನೋಡಿಕೊಂಡು ಊಟವನ್ನು ಮಾಡೋದು ಭಾಳ ಒಳ್ಳೆಯದು. ಮತ್ತೊಬ್ರು ಕೇಳಿದಾರಲ್ಲ, ಏನು ಮನೇಲಿ ಏನೋ ವಿಚಾರಕ್ಕೆ ಅಂತ ಕೂತ್ಕೊಳ್ತೀವಿ, ಏನೇನಕ್ಕೋ ಮಾತಾಡ್ತೀವಿ, ಕೊನೆಗೆ ಕಚ್ಚಾಡ್ತೀವಿ, ಕಿತ್ತಾಡ್ತೀವಿ. ಮುದ್ದಾಡೋದಕ್ಕಿಂತ ಹೆಚ್ಚಾಗಿ ಕಚ್ಚಾಡೋದೇ ಜಾಸ್ತಿ ಆಗ್ಬಿಟ್ರೆ ಜೀವನ ಚೆನ್ನಾಗಿರ್ತದ? ಮುದ್ದಾಟ ಜಾಸ್ತಿ ಇರಬೇಕು, ಕಚ್ಚಾಟ ಸ್ವಲ್ಪ ಇರಬೇಕು ಅಲ್ವಾ? ಹಾಗಿರ್ಬೇಕು. ಸೊ ಏನಾಗ್ಬಿಡುತ್ತೆ ಅಂತಾರೆ, ಯಾವ್ಯಾವ ಭಾಗದಲ್ಲಿ ಇವರೆಲ್ಲ ಕೂತ್ಕೊಂಡು ಮಾಡಿದ್ರೆ ಆ ಥರ ವ್ಯವ ಪ್ರಾಬ್ಲಮ್ ಆಗುತ್ತೆ ಅಂದರೆ, ನೋಡಿ, ಇದು ವೆಸ್ಟ್ ಆಫ್ ನಾರ್ತ್ ವೆಸ್ಟ್, ಈ ಭಾಗದಲ್ಲಿ ಕೂತ್ಕೊಂಡು ಏನಾದ್ರು ಡಿಸ್ಕಷನ್ ಮಾಡ್ತು ಅಂತಂದರೆ ಬರೀ ದುಃಖ, ದುಗುಡ, ದುಮ್ಮಾನ ಇಂಥ ವಿಚಾರಗಳನ್ನೇ ಹೆಚ್ಚಾಗಿ ಮಾತಾಡ್ತಾ ಇರ್ತಾರೆ. ಈಸ್ಟ್ ಆಫ್ ಸೌತ್ ಈಸ್ಟ್, ಈ ಜಾಗದಲ್ಲಿ ಕೂತಾಗ ನಾನೇ ಹೆಚ್ಚು, ನಾನೇ ಹೆಚ್ಚು, ನಾನೇ ಹೆಚ್ಚು ಅನ್ನುವಂಥ ಹುಚ್ಚು ಎಲ್ರಿಗೂ ಹೆಚ್ಚಾಗ್ಬಿಡ್ತದೆ. ಸೊ ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಯಾವ ಡಿಸ್ಕಷನ್ನು ಕೂಡ ಫ್ರೂಟ್ಫುಲ್ ಆಗಿ ಆಗೋದಿಲ್ಲ. ಹಾಗೇನೆ ಸೌತ್ ಆಫ್ ಸೌತ್ ವೆಸ್ಟ್, ಈ ಭಾಗದಲ್ಲಿ ಕೂತ್ಕೊಂಡು ಏನಾದ್ರು ಡಿಸ್ಕಷನ್ ಮಾಡ್ತು ಅಂತಂದರೆ ಎಲ್ಲರೂ ಸೇರ್ಕೊಂಡಾಗ ಮನೆ ಹಾಳಾಗುವಂಥ ವಿಚಾರಗಳನ್ನೇ ಮಾತಾಡ್ತೀರಾ, ಮನೆ ಹಾಳಾಗುವಂಥ ಪ್ಲಾನಿಂಗ್ಗಳೇ ಮಾಡ್ತಾ ಇರ್ತೀರಾ, ಮನೆ ಉದ್ಧಾರ ಆಗುವಂಥ ವಿಚಾರ ಆಗಲಿ, ಥಾಟ್ಸ್ ಆಗಲಿ, ಐಡಿಯಾಸ್ ಆಗಲಿ ಬರೋದೇ ಇಲ್ಲ. ಎಲ್ಲರೂ ಸೇರ್ಕೊಂಡು ಒಬ್ಬೊಬ್ಬರು ಐಡಿಯಾನ ತೊಗೊಂಡ್ಬಿಟ್ರೆ ಮನೆ ಮುಳುಗೋಗುವಂಥದ್ದೇ, ಕಂಪನಿ ಮುಳುಗೋಗುವಂಥದ್ದೇ. ಹಾಗಾಗಿ ಉತ್ತಮವಾದಂಥ ಸ್ಥಳ ಯಾವುದು ಅಂತಂದಾಗ east best, okay, west again best, north of north east, north east, north east, north of north east, east of north east. ಇದರಲ್ಲಿ ಯಾವ ಭಾಗದಲ್ಲಿ ಬೇಕಾದ್ರೂ ನೀವು ಕೂತ್ಕೊಂಡು ಮಾತಾಡಬಹುದು, ಡಿಸ್ಕಸ್ ಮಾಡ್ಬೋದು. ಅದು ಸಮಂಜಸವಾಗಿ ಉತ್ತಮವಾದಂಥ ಒಂದು ಉತ್ತಮವಾದಂಥ ಫಲಕಾರಿ ಆಗುವಂತಹ ಥಾಟ್ಸನ್ನು ಕೊಡುತ್ತೆ, ಯೋಚನೆಗಳನ್ನು ಕೊಡುತ್ತೆ, ಯೋಜನೆಗಳನ್ನು ಕೊಡುತ್ತೆ. ಅದನ್ನು ನಾವು ಜೀವನದಲ್ಲಿ ಪಾಲನೆ ಮಾಡ್ತಾ ಹೋದಾಗ ನಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದು ಬಿಟ್ಟು ನಾನು ಕಂಪ್ನಿಗಳು ಅವರು ಇವರೆಲ್ಲ ಬಂದಾಗ ಏನು ಮಾಡ್ತೀನಿ, ಇನ್ನೂ ಬೇರೆ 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 ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಡು ಹೇಳ್ತಾ ಇರ್ತೀನಿ. ಇಂಥ ಜಾಗದಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಇಂಥ ಜಾಗದಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾರೆ. ಮನೆಯಲ್ಲಿ ಸಾಧಾರಣವಾಗಿ ಅಂತಂತಂದರೆ ಹೇಳೋದಲ್ಲ, ಸೊ ಒಂದು ಎರಡು ಮೂರು ನಾಲ್ಕು ಐದು ಈ ಭಾಗದಲ್ಲಿ ಕೂತ್ಕೊಂಡು ಮಾತಾಡಿ, ಡಿಸ್ಕಸ್ ಮಾಡಿ, ಫಲಪ್ರದವಾದಂತಹ ಚಿಂತನೆಗಳು ಬರ್ತದೆ ಮತ್ತು ಯೋಚನೆಗಳು ಬರ್ತದೆ, ಆಲೋಚನೆಗಳು ಬರ್ತದೆ, ಯೋಜನೆಗಳು ಬರ್ತವೆ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಸಕಲ ಐಶ್ವರ್ಯಗಳ ಜೊತೆ ಕೊಡ್ತಾ ಹೋಗಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.